Hi, hello friends, welcome back to Jai Maruti Creations. Kiccha Sudeep ಅವರು ಬಿಗ್ ಬಾಸ್ ಮನೆ ಒಳಗಿರುವ ಸ್ಪರ್ಧಿಗಳಿಗೆ ಒಂದು ಆಕ್ಟಿವಿಟಿ ಕೊಟ್ಟಿದ್ದಾರೆ. ಈ ಆಕ್ಟಿವಿಟಿ ಪ್ರಕಾರ ಮನೆ ಒಳಗಿರುವ ಸ್ಪರ್ಧಿಗಳು ಒಬ್ರೊಬ್ಬರಾಗಿ ಬಂದು ಬಿಗ್ ಬಾಸ್ ಮನೆ ಒಳಗಿನ ಇಷ್ಟು ದಿನಗಳ ತಮ್ಮ ಜರ್ನಿಯಲ್ಲಿ ತಮಗೆ ಹಾವು ಯಾರು ಅನ್ಸಿದ್ರು, ಏಣಿ ಯಾರು ಅನ್ಸಿದ್ರು ಅಂತ ಹೇಳ್ಬೇಕಾಗಿರುತ್ತೆ. ಅದೇ ಪ್ರಕಾರ ಕಾವ್ಯ ಅವರು ಗಿಲ್ಲಿ ಅವರಿಗೆ ಹಾವು ಇರುವ ಸ್ಥಾನದಲ್ಲಿ ನಿಲ್ಲಿಸಿ ಎಲ್ಲರ ಮುಂದೆ ನನ್ನ ಕಾವು ನನ್ನ ಕಾವು ಅಂತ ರೇಗಿಸ್ತಾರೆ. ಅದು ಬೇರೆಯವ್ರ ಮುಂದೆ ಬೇರೆ ಥರ ಕಾಣಿಸುತ್ತೆ, ನನಗೆ ಹರ್ಟ್ ಆಗುತ್ತೆ ಅಂತ ಹೇಳ್ದಾಗಾದರೂ ಸರಿ ಮಾಡ್ಕೊಳ್ತಾರೆ, ಅದನ್ನ ಆ ಥರ ಕರೆಯೋದನ್ನ ಸ್ಟಾಪ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಆದರೆ ಅವರು ಸ್ಟಾಪ್ ಮಾಡಿಲ್ಲ ಅಂತ ಹೇಳ್ತಾರೆ. ನೆಕ್ಸ್ಟು ಗಿಲ್ಲಿ ಅವರು ಬಿಗ್ ಬಾಸ್ ಮನೆಯ ತಮ್ಮ ಜರ್ನಿಯಲ್ಲಿ ಕಾವ್ಯ ಅವರಿಗೆ ಏಣಿಯ ಸ್ಥಾನ ಕೊಡ್ತಾರೆ. ಅಂದರೆ ಯಾವುದೇ ವಿಷಯಕ್ಕೂ ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ, ಸಪೋರ್ಟ್ ಆಗಿ ನಿಂತ್ಕೊಳ್ತಾರೆ ಅಂತ ಈ ಏಣಿಯ ಸ್ಥಾನ ಕೊಟ್ಟಿರ್ತಾರೆ ಅವ್ರಿಗೆ. ನೆಕ್ಸ್ಟು ಅಶ್ವಿನಿ ಗೌಡ ಅವರು ಗಿಲ್ಲಿ ಅವರಿಗೆ ಹಾವಿನ ಸ್ಥಾನ ಕೊಡ್ತಾರೆ. ಇಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಮನಸ್ಸುಗಳನ್ನು ಒಡೆಯುವ ಕೆಲಸ ಮಾಡ್ತಾ ಇದ್ದಾರೆ ಗಿಲ್ಲಿ ಅವರು ಅಂತ ರೀಸನ್ ಕೊಡ್ತಾರೆ. ನೆಕ್ಸ್ಟು ರಘು ಅವರು ಕೂಡ ಗಿಲ್ಲಿ ಅವರಿಗೆ ಹಾವಿನ ಸ್ಥಾನ ಕೊಡ್ತಾರೆ ತಮ್ಮ ಜರ್ನಿಯಲ್ಲಿ. ನಾನು ಬಿಗ್ ಬಾಸ್ ಮನೆಗೆ ಬಂದಾಗಿಂದ ನನ್ನ ಪರ್ಸ್ನಾಲಿಟಿನ ಚೇಂಜ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾನೆ ಇದ್ದಾರೆ ಗಿಲ್ಲಿ ಅವರು ಅಂತ ಅವರು ರೀಸನ್ ಕೊಡ್ತಾರೆ. ಫ್ರೆಂಡ್ಸ್, ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಕಾವ್ಯ ಅವರು ಗಿಲ್ಲಿ ಅವರಿಗೆ ತಮ್ಮ ಜರ್ನಿಯಲ್ಲಿ ಹಾವಿನ ಸ್ಥಾನ ಕೊಟ್ಟಿರೋದು ಸರಿಯೋ ತಪ್ಪೋ ಅಂತ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.